ನಾನು ಆತ್ಮೀಯ ಸ್ವಾಗತ. ನಾವು ಮಹಿಳಾ ಪರಿಷತ್ತು ಅಂತ
ಮಹಿಳಾ ಪರಿಷತ್ತು ಹಾಗೂ ಸಾಹಿತ್ಯ, ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ ಸಂಸ್ಥೆ ಇವರ ನೇತೃತ್ವದಲ್ಲಿ ಜನವರಿ 4ರಂದು ಮಹಿಳಾ ಪರಿಷತ್ತು ಉದ್ಘಾಟನಾ ಕಾರ್ಯಕ್ರಮ, ಪದಗ್ರಹಣ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ನಗರದ ಕನ್ನಡ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥಾಪಕರಾದ ಅಣ್ಣಪ್ಪ ಮೆಟ್ಟಿಗೌಡ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಹಿಳೆಯರು ಸಾಹಿತ್ಯ, ಶೈಕ್ಷಣಿಕ, ಸಾಮಾಜಿಕವಾಗಿ ಚಟುವಟಿಕೆಯಲ್ಲಿ ಗುರುತಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರೋತ್ಸಾಹ ಕಾರ್ಯ ಮಾಡಲಾಗುತ್ತಿದೆ. ಮಹಿಳಾ ಪರಿಷತ್ತು ಮೊದಲ ವೇದಿಕೆ ಕಾರ್ಯಕ್ರಮ ಇದಾಗಿದ್ದು, ಮುಂಬರುವ ದಿನಗಳಲ್ಲಿ ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲಿ ಗುರುತಿಸಿಕೊಳ್ಳುವ ನಿಟ್ಟಿನಲ್ಲಿ ಈ ವೇದಿಕೆ ಸಿದ್ಧಪಡಿಸಲಾಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಿರ್ವಹಿಸಲಾಗುತ್ತಿದೆ. ವಿವಿಧ ಕ್ಷೇತ್ರದಲ್ಲಿ ಗುರುತಿಸಿಕೊಂಡ 12 ಸಾಧಕರಿಗೆ ರಾಷ್ಟ್ರಮಟ್ಟದ ಕಾಯಕ ವಿಭೂಷಣ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದರು. ಮಹಿಳೆಯರಿಂದ ಮಹಿಳೆಯರಿಗಾಗಿ ಮಹಿಳೆಯರೇ ಕಾರ್ಯಕ್ರಮವನ್ನು ಮಾಡುವಂತಹ ಸಂಸ್ಥೆಯಾಗಿದ್ದು, ಇಂತಹ ಮಹತ್ತರವಾದ ಸಂಸ್ಥೆಯನ್ನು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಉದ್ಘಾಟಿಸಲಾಗುತ್ತದೆ.
ಅಂದ್ರೆ ಹೆಚ್ಚಿನ ಅವಕಾಶವನ್ನು ಸಾಹಿತ್ಯಿಕವಾಗಿ, ಹಾಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮಹಿಳೆಯರಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ನೀಡುವಂತಹ ಸಂಸ್ಥೆ ನಮಗೆ ಕಂಡು ಬಂದಿರೋದಿಲ್ಲ. ಹಾಗಾಗಿ ಆ ದೃಷ್ಟಿಯನ್ನು ಇಟ್ಕೊಂಡು ಈ ಒಂದು ಮಹಿಳಾ ಪರಿಷತ್ತನ್ನ ಒಂದು ಘಟಕವನ್ನಾಗಿ ಸ್ಥಾಪನೆ ಮಾಡಿದ್ದೇವೆ. ಇದಕ್ಕೆ ಬೇರೆ ಬೇರೆ ತರ್ಜುಮೆ ಅಂತ ಏನಿಲ್ಲ, ಕೇವಲ ಮಹಿಳಾ ಪರಿಷತ್ತಿನಲ್ಲಿ ಮಹಿಳೆಯರು ಮಾತ್ರ ಇರ್ಬೇಕನ್ನುವಂಥದ್ದು ಏನಿಲ್ಲ. ಮಹಿಳೆಯರಿಗೆ ಪುರುಷರು ಕೂಡ ಸಹಕಾರ ನೀಡುತ್ತಾ ಮಹಿಳಾ ಪರಿಷತ್ತನ್ನು ಬೆಳೆಸುವಂತಹ ಉದ್ದೇಶ ಕೇವಲ ನಮ್ಮ ಜಿಲ್ಲೆಗೆ ಮಾತ್ರವಲ್ಲ, ಬೇರೆ ಬೇರೆ ಜಿಲ್ಲೆಗೂ ಕೂಡ ವಿಸ್ತರಿಸುವಂತಹ ಒಂದು ಗುರಿಯನ್ನ ಇಟ್ಟುಕೊಂಡಿದ್ದೇವೆ. ಇದಕ್ಕೆ ಮಹಿಳಾ ಪರಿಷತ್ತಿನಲ್ಲಿ ಹೆಚ್ಚಿನ ಪರ್ಸಸ್ ಅಂದ್ರೆ ಒಂದು 80ರಿಂದ 90% ಭಾಗ ಮಹಿಳೆಯರಿದ್ದು, ಮಹಿಳೆಯರಿಗೆ ಹೆಚ್ಚಿನ ಸಾಧಕರನ್ನ ಗುರುತಿಸುವಂತದ್ದು, ಅವರಿಗೆ ಒಂದು ವೇದಿಕೆಗಳನ್ನ ನೀಡುವಂತಹದ್ದು ಇದರ ಮುಖ್ಯ ಉದ್ದೇಶವಾಗಿದೆ. ಇಂತಹ ಒಂದು ಮಹಿಳಾ ಪರಿಷತ್ತಿನ ಉದ್ಘಾಟನಾ ಕಾರ್ಯಕ್ರಮವನ್ನ ನಾವು ಜನವರಿ 4ರಂದು ನಗರದ ಕನ್ನಡ ಭವನದಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೂ ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮದಲ್ಲಿ ಸಾಹಿತ್ಯ, ಸಾಂಸ್ಕೃತಿಕ, ಸಂಗೀತ ಕಾರ್ಯಕ್ರಮಗಳನ್ನು ಕೂಡ ನಡೆಸಿಕೊಳ್ಳಲಾಗ್ತಾ ಇದೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಹಿರಿಯ ಸಾಹಿತಿಗಳಾಗಿರ್ತಕ್ಕಂತಹ ಡಾಕ್ಟರ್ ಜಯಲಕ್ಷ್ಮಿ ಮಂಗಳಮೂರ್ತಿಯವರು ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ. ಹಾಗೆ ಪ್ರಶಸ್ತಿ ಪ್ರದಾನವನ್ನ ಡಾಕ್ಟರ್ ಶಿವರಾಜ್ ಎಸ್ ಪಾಟೀಲ್ ಹಾಗೂ ಬಸನಗೌಡ ದದ್ದಲ್ ಶಾಸಕರು ಹಾಗೂ ಸುರೇಶ್ ವರ್ಮ ಅವರು ನೀಡ್ತಾ ಇದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಸರ್ವಮಂಗಳ ಸಕ್ರಿ ಅವರು ವಹಿಸಿಕೊಳ್ಳಲಿದ್ದಾರೆ. ಪ್ರಾಸ್ತಾವಿಕವಾಗಿ ನಾನು ಅಣ್ಣಪ್ಪ ಮೇಟಿಗೌಡ ಮಾತನಾಡಲಿದ್ದೇನೆ. ಹಾಗೆ ಸ್ವಾಗತವನ್ನ ಜಿಲ್ಲಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಬಸಮ್ಮ ಹಿರೇಮಠರವರು ಮಾತನಾಡಲಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಶಾಸಕರಾಗಿರ್ತಕ್ಕಂಥ ಕರೆಮ್ಮ ನಾಯಕ್ ಅವರು ಸೇರಿದಂತೆ ಅನೇಕರು ಪಾಲ್ಗೊಳ್ಳಲಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡಿದ್ದೀವಿ ಮಹಿಳಾ ಪರಿಷತ್ತಿಗೆ. ಆ ಒಂದು ಪದಗ್ರಹಣ ಕಾರ್ಯಕ್ರಮವನ್ನು ಕೂಡ ನಡೀತಾ ಇದೆ. ಅದನ್ನ ಚಂದ್ರಶೇಖರ್ ಮಿರ್ಜಾಪುರ್ ಅವರು, ನಾಗರತ್ನ ಬಿ ಪಾಟೀಲ್ ರವರು, ವೆಂಕನಗೌಡ ಒಟಗಲ್ ರವರು ನೆರವೇರಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನವನ್ನ ಶೈಕ್ಷಣಿಕವಾಗಿ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡಿ ನಿವೃತ್ತಿ ಹೊಂದಿದಂತಹ ಇಂದಿರಾ ಮೇಡಮ್ ಅವರಿಗೆ, ಹಾಗೆ ನಮ್ಮ ಬೆಂಗಳೂರು ಪ್ರೆಸ್ ಕ್ಲಬ್ ವತಿಯಿಂದ ಪ್ರೈಡ್ ಆಫ್ ಕರ್ನಾಟಕ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಡಿವೈಎಸ್ಪಿ ಇ ಶಾಂತಕುಮಾರ್ ಅವರಿಗೆ ವಿಶೇಷ ಸನ್ಮಾನವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ 12 ಜನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕಿಯರನ್ನು ಗುರುತಿಸಿ ಪ್ರಶಸ್ತಿಯನ್ನ ನೀಡ್ತಾ ಇದ್ದೇವೆ. ಹಾಗೆಯೇ ಮಧ್ಯಾಹ್ನ ಕವಿಗೋಷ್ಠಿಯನ್ನ ಹಮ್ಮಿಕೊಂಡಿದ್ದೇವೆ. ಉದ್ಘಾಟನೆಯನ್ನ ನಮ್ಮ ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ವೀರ ಹನುಮಾನ್ ಅವರು ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನ ಡಾಕ್ಟರ್ ರಾಜಶ್ರೀ ಕಲ್ಲೂರ್ಕರ್ ಸಾಹಿತಿಗಳು ಅವರು ವಹಿಸಿಕೊಂಡಿದ್ದಾರೆ. ಈ ಒಂದು ಕವಿಗೋಷ್ಠಿಯ ಕಾರ್ಯಕ್ರಮಗಳಲ್ಲಿ ಮುಖ್ಯ ಅತಿಥಿಗಳಾಗಿ ಕವಿಗಳು, ಸಾಹಿತಿಗಳು ಕೂಡ ಉಪಸ್ಥಿತರಿರ್ತಾರೆ. ಹಾಗೆ ಕವಿಗೋಷ್ಠಿಯಲ್ಲಿ 15 ಜನ.
ನಗರ ಪಟ್ಟಣಗಳ ತ್ಯಾಜ್ಯವನ್ನು ಸಂಸ್ಕರಿಸಿ ನದಿಗೆ ಬಿಡದೆ ನೇರವಾಗಿ ಬಿಡುತ್ತಿರುವುದರಿಂದ ನದಿ ನೀರು ಇಂದು ಕುಡಿಯುವುದಕ್ಕೂ ಕೂಡ ಯೋಗ್ಯವಾಗಿ ಉಳಿದಿಲ್ಲ. ನದಿಯನ್ನು ಭಾವನಾತ್ಮಕವಾಗಿ ನೋಡದೆ ಪರಿಸರಾತ್ಮಕವಾಗಿ ನೋಡಬೇಕು. ನಮ್ಮ ರಾಜ್ಯದಲ್ಲಿ ಉಳಿದಿರುವ ನದಿ, ಕೆರೆ ಹಾಗೂ ನೀರಿನ ಜಲಮೂಲಗಳನ್ನು ಸ್ವಚ್ಛವಾಗಿ ಶುದ್ಧವಾಗಿ ಉಳಿಸಿಕೊಳ್ಳಬೇಕಾಗಿದೆ. ಆದ್ದರಿಂದ ನಿರ್ಮಲ ತುಂಗಭದ್ರಾ ಅಭಿಯಾನವನ್ನು 4 ಹಂತಗಳಲ್ಲಿ ಮಾಡಲಾಗುತ್ತಿದ್ದು, 600 ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಜಲಜಾಗೃತಿ, ಜನಜಾಗೃತಿಯನ್ನು ಮೂಡಿಸುವುದರೊಂದಿಗೆ ಪಾದಯಾತ್ರೆ ಮಾನ್ವಿ ಪಟ್ಟಣದಲ್ಲಿ ಮಾಡಲಾಯಿತು.
ರಾಜ್ಯದಲ್ಲಿ ನಡೆಯುತ್ತಿರುವ ನಿರಂತರ ಮರ್ಯಾದೆ
ರಾಜ್ಯದಲ್ಲಿ ಮರ್ಯಾದೆಗೇಡು ಹತ್ಯೆಗಳನ್ನು ನಿಷೇಧಿಸಲು ವಿಶೇಷ ಕಾಯ್ದೆ ರಚಿಸಿ ಜಾರಿಗೊಳಿಸಬೇಕೆಂದು ಆಗ್ರಹಿಸಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ರಾಜ್ಯ ಕರೆಯ ಭಾಗವಾಗಿ ಲಿಂಗಸ್ಗೂರು ತಾಲೂಕು ಸಮಿತಿಯಿಂದ ಹಟ್ಟಿ ಪಟ್ಟಣದಲ್ಲಿ ಪತ್ರ ಚಳುವಳಿ ನಡೆಸಲಾಯಿತು. ಹಟ್ಟಿ ಕ್ಯಾಂಪಿನ ಪೋಸ್ಟ್ ಆಫೀಸ್ ಮುಂಭಾಗದಲ್ಲಿ ಸಂಘಟನೆಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಘೋಷಣೆ ಕೂಗಿದರು. ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಬರೆದ ಮನವಿ ಪತ್ರವನ್ನು ಪೋಸ್ಟ್ ಬಾಕ್ಸ್ನಲ್ಲಿ ಹಾಕಿದರು. ಈ ಸಂದರ್ಭದಲ್ಲಿ ಸಿಐಟಿಯು ಮುಖಂಡ ರಮೇಶ್ ವೀರಾಪುರ್ ಮಾತನಾಡಿ, ಮುಂದಿನ ಬಜೆಟ್ ಅಧಿವೇಶನದಲ್ಲೇ ಮರ್ಯಾದೆಗೇಡು ಹತ್ಯೆ ನಿಷೇಧ ಕುರಿತ ಮಸೂದೆ ಮಂಡಿಸಬೇಕು. ರಾಜ್ಯದಲ್ಲಿ ಇಂತಹ ಅಮಾನುಷ ಘಟನೆಗಳು ನಡೆಯದಂತೆ ಸುರಕ್ಷಿತ ವಾತಾವರಣ ನಿರ್ಮಿಸುವ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಈ ನಿಟ್ಟಿನಲ್ಲಿ ನಿರಂತರ ಹೋರಾಟಗಳ ಮೂಲಕ ಸರ್ಕಾರದ ಮೇಲೆ ಒತ್ತಡ ಹೇರಲಾಗುವುದು. ಅಖಿಲ ಭಾರತ ಜನವಾದಿ ಮಹಿಳಾ ಸಂಘ ನಡೆಸುತ್ತಿರುವ ಪತ್ರ ಚಳುವಳಿಗೆ ಸಿಐಟಿಯು ಸಂಪೂರ್ಣ ಬೆಂಬಲ ನೀಡಲಿದೆ ಎಂದರು.
ತರಲೇಬೇಕು. ಇನ್ಕಲಾಬ್ ಜಿಂದಾಬಾದ್. ಮುಂಬರುವ ಅಧಿವೇಶನದಲ್ಲಿ ಈಗ ಮರ್ಯಾದೆ ಹತ್ಯೆ ಬಗ್ಗೆ ಚರ್ಚೆ ಮಾಡಿ ವಿಶೇಷ ಮಸೂದೆ ತರಲೇಬೇಕು. ಮರ್ಯಾದೆ ಹತ್ಯೆ ತಡೆಗಾಗಿ ಮುಂಬರುವ ಅಧಿವೇಶನದಲ್ಲಿ ಚರ್ಚೆ ನಡೆಸಿ ವಿಶೇಷ ಮಸೂದೆ ಜಾರಿ ಆಗಲೇಬೇಕು. ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಕರೆ ನೀಡಿರುವ ಇಂದಿನ ಪತ್ರ ಚಳವಳಿ ಯಶಸ್ವಿಯಾಗಲಿ. ಇಂಕಿಲಾಬ್ ಜಿಂದಾಬಾದ್. ಇಂಕಿಲಾಬ್ ಜಿಂದಾಬಾದ್. ಜಾತಿ ತಾರತಮ್ಯ ಅಸ್ಪೃಶ್ಯತೆ ನಿಲ್ಲಲಿ.
ಮಾಡ್ತಾರೆ. ಕನ್ನಡದ ಮೇಲೆ ಒಳ್ಳೆಯ ಅಭಿಮಾನ ಇದೆ. ಅವರು ಕನ್ನಡ ಅಂಕಿಗಳನ್ನು ಓದಬಲ್ಲರು. ಎಲ್ಲವನ್ನು ಕನ್ನಡದ ಬಗ್ಗೆ ಒಳ್ಳೆ ಆಸಕ್ತಿ ಇತ್ತು.
ಎಲ್ಲರ ಸಹಕಾರದೊಂದಿಗೆ ರಾಯಚೂರನ್ನು ಸ್ವಚ್ಛವಾಗಿಡಲು ಮತ್ತು ಗೋಡೆ ಬರಹಗಳೊಂದಿಗೆ ರಾಯಚೂರಿನ ಇತಿಹಾಸವನ್ನು ಮೂಡಿಸುವ ಕಾರ್ಯ ಕಾರ್ಪೊರೇಷನ್ ಹಮ್ಮಿಕೊಂಡಿದ್ದು, ಇದಕ್ಕೆ ಜನರ ಸಹಕಾರವೂ ಹಾಗೂ ಸಿಬ್ಬಂದಿಯ ಸಹಕಾರವೂ ಅತ್ಯವಶ್ಯಕವಾಗಿದ್ದು, ಅದರೊಂದಿಗೆ ಕನ್ನಡ ಪರ ಸಂಘಟನೆಗಳ ಸಹಕಾರದಿಂದ ಶ್ರೇಯೋಭಿವೃದ್ಧಿಗೆ ಸಾಧ್ಯ ಎಂದು ಕಾರ್ಪೊರೇಷನ್ ಕಮಿಷನರ್ ಆದ ಶ್ರೀ ಜುಬಿನ್ ಮಹಾಪಾತ್ರ ಅವರು ನುಡಿದರು. ಅವರಿಂದು ಕಾರ್ಪೊರೇಷನ್ ಕಚೇರಿಯ ಸಭಾಂಗಣದಲ್ಲಿ ಕನ್ನಡ ಮಿತ್ರ ಕೂಟ ರಾಯಚೂರು ಇವರ ಇಂದು ದಿನಾಂಕ 2 ಜನವರಿ 2026 ಮುದ್ರಿಸಿದ ಕನ್ನಡ ಅಂಕಿಗಳ ವಾರ್ಷಿಕ ದಿನ ದರ್ಶಿಕೆ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡುವುದರ ಮೂಲಕ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ನಂತರ ಮಾತನಾಡುತ್ತಾ, ಜನವರಿ ಕೊನೆಯ ವಾರದಲ್ಲಿ ಜಿಲ್ಲಾ ಆಡಳಿತ ವತಿಯಿಂದ ಹಾಗೂ ಸಾರ್ವಜನಿಕರ ಸಹಯೋಗದೊಂದಿಗೆ ರಾಯಚೂರು ಉತ್ಸವ ಹಮ್ಮಿಕೊಂಡಿದ್ದು, ಕನ್ನಡ ಪರ ಸಂಘಟನೆಗಳು ಹಾಗೂ ಇನ್ನಿತರ ಸಂಘಟನೆಗಳ ಕೈ ಜೋಡಿಸಿದಾಗ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿಯಾಗಲು ಸಾಧ್ಯ. ಅದಕ್ಕಾಗಿ ನಿಮ್ಮೆಲ್ಲರ ಸಹಕಾರ ಸಹಯೋಗ ನೀಡಬೇಕೆಂದು ಕೋರಿದರು. ಗಡಿ ಭಾಗದಲ್ಲಿ ಇರುವ ನಾವುಗಳು ಕನ್ನಡವನ್ನು ಉಳಿಸಿ ಬೆಳೆಸಬೇಕಾದ ಕರ್ತವ್ಯ ನಮ್ಮೆಲ್ಲರದಾಗಿದೆ. ಅದಕ್ಕೆಲ್ಲ ನಾವೆಲ್ಲ ಕೈ ಜೋಡಿಸಿದಾಗ ಮಾತ್ರ ಕನ್ನಡ ಉಳಿಸಿ ಬೆಳೆಸಲು ಸಾಧ್ಯ ಎಂದು ಹೇಳಿದರು.
ಗೋಡೆ ಬರ ಎಲ್ಲ ಮಾಡಿದ್ದೀವಿ. ಅದು ಒಂದು ನಮ್ಮ ಮಹಾನಗರದ ಒಂದು ಸುಂದರೀಕರಣ ಆಗಲಿ ಅಂತಾನೆ ಅಭಿಪ್ರಾಯ ನಮ್ಮದು. ರಾಯಚೂರು ಉತ್ಸವಕ್ಕಿಂತ ಮುಂಚೆ ಅದು ಒಂದು 50 ಟು 60%, ಒಂದು ಶೇಕಡ ಒಂದು 60% ನಾವು ಕಂಪ್ಲೀಟ್ ಮಾಡಿಬಿಡ್ತೀವಿ. ವಾಲ್ ಪೇಂಟಿಂಗ್ ಚೆನ್ನಾಗಿ ಕಾಣುತ್ತೆ ಗೋಡೆ ಬರ ಎಲ್ಲ ಮಾಡಿದ್ರೆ. ಸೊ ಆ ಸಂದರ್ಭದಲ್ಲಿ ನಮ್ಮ ರಾಯಚೂರು ಉತ್ಸವಕ್ಕಿಂತ ಮುಂಚೆ ಸಿಟಿ ಸ್ವಲ್ಪ ಕ್ಲೀನು ಕಾಣಬೇಕು. ನಾವು ಒನ್ ಟೈಮ್ ಒಂದು ಡೀಪ್ ಆಗಿ ನೀಟಾಗಿ ಶುಚಿತ್ವಗೊಳಿಸಬೇಕು. ಸೊ ಆ ಕಾರಣಕ್ಕಾಗಿ ಈಗ ನಾವು ಗುರುರಾಜ್ ಅವರಿಗೆ, DC ಅವರನ್ನು ಹೇಳಿದರು, ನಾನು ಕೂಡ ಅವ್ರಿಗೂ ಒಂದು ಟಾಸ್ಕ್ ಈಗ ವಹಿಸ್ತಾ ಇದ್ದೀನಿ, ಒಂದು ಏನು ಮಾಡಬೇಕು ಅಂತ. ಸೊ ಅವರು ಏನು ಹೇಳಿದ್ರು ನನಗೆ, ಇಷ್ಟೊಂದು ನಮ್ಮ ಮಿತ್ರರು ಬಂದಿದ್ದಾರೆ, ಈಗ NGO ಮಿತ್ರರೆಲ್ಲ ಬಂದಿದ್ದಾರೆ, ಸಂಘ ಸಂಸ್ಥೆಗಳು ಬಂದಿದ್ದಾರೆ, ಮತ್ತು ಅವರೆಲ್ಲ ವೆರಿ ಆಕ್ಟಿವ್, ಬಹಳ ಕ್ರಿಯಾಶೀಲಾಗಿ ಮಾಡ್ತಾರೆ ಎಲ್ಲರೂ. ಸೊ ನಾವು ಅವರೊಟ್ಟಿಗೆ ಕೈ ಜೋಡಿಸಿ ಅಟ್ಲೀಸ್ಟ್ ಯಾವುದೋ ಒಂದು ಅಥವಾ ಎರಡು ವಾರ್ಡ್ದಲ್ಲಿ ಮುಂದಿನ ಒಂದು 2 ವಾರ ಒಳಗಡೆ ಒಂದು ಶ್ರಮದಾನನ ನಾವು ಹಮ್ಮಿಕೋಬೇಕು ಅಂತ ನನ್ನ ಒಂದು ಅಭಿಪ್ರಾಯ.
ಸ್ವಚ್ಛತೆಯ
ಸ್ವಚ್ಛತೆಯ ಸಂದರ್ಭದಲ್ಲಿ ಒಂದು ಶ್ರಮದಾನ, ತಾವು ಎಲ್ಲ ಬನ್ನಿ, ತಮ್ಮದು ಎಲ್ಲ ಸಂಘ ಸಂಸ್ಥೆಗಳದ್ದು ಯಾರು ಮೆಂಬರ್ ಇರ್ತಾರೆ ಅವ್ರು ಬರಲಿ, ನಮ್ಮ ಸ್ಟಾಫ್ ಬರ್ತಾರೆ, ನಮ್ಮ ಪೂರ್ವರಾಜ್ ಅವರದ್ದು ನೇತೃತ್ವದಲ್ಲಿ ಒಂದು ಆಗೋಗ್ಲಿ. ಮತ್ತೆ ನಾನು ಕೂಡ ಡಿಸ್ಟಾಫ್ರಿಗೆ ಮಾತಾಡ್ತೀನಿ, we will try to ಅವ್ರಿಗೂ ಒಂದು ಇನ್ವೈಟ್ ಮಾಡೋದಕ್ಕೆ ಟ್ರೈ ಮಾಡುವ, ನಾನು ಕೂಡ ಬರ್ತೀನಿ. ಎಲ್ಲರೂ ಒಟ್ಟಿಗೆ ಸೇರಿ ಒಂದು ಎರಡು ವಾರ್ಡ್ ಮಾಡಿ ತೋರಿಸುವ ಮಾದರಿ.
ಅಷ್ಟು ಮಾಡೋಣ ಸರ್.
ಸೊ ಅದು ಒಂದು ಹಿಟ್ ಆಗಿಬಿಟ್ರೆ ಈಗ ನಮ್ಮ ಮಾಧ್ಯಮ ಮಿತ್ರರೆಲ್ಲ ಬರ್ತಾರೆ, 2-3 ವಾರ್ಡಿಂದ ಬೇಡಿಕೆ ಬರುತ್ತೆ, ನಮ್ದೇ ಕೂಡ ಈ ತರ ಮಾಡಿ ನಮ್ಮ ವಾರ್ಡ್ಗೆ ಕೂಡ ಒಂದು ಸ್ವಚ್ಛತೆ ಬರಲಿ ಮತ್ತೆ ಹೆಸರು ಬರಲಿ, ಮಾದರಿ ಅಂತ ನಾವು ಕೂಡ ತೋರಿಸ್ಬೋದು.
ಇನ್ನೊಬ್ರಿಗೆ ಪ್ರೇರಣೆ ಆಗುತ್ತೆ.
ಹಾ, ಒಂದು ಚೈನ್ ರಿಯಾಕ್ಷನ್ ಅಂತ ಹೇಳ್ತೀವಲ್ಲ, ಒಂದು ಒಳ್ಳೆ ಕೆಲಸ ಶುರು ಮಾಡಿದ್ರೆ ಇನ್ನೊಂದು ನೋಡಿ ಇನ್ನೊಂದು 10 ಜನರು ಒಳ್ಳೆ ಕೆಲಸ ಮಾಡ್ತಾರೆ.
ಹೌದು ಸರ್.
ಸೊ ಅದು ಒಂದು ಆಗ್ಬೇಕು. ತಾವೆಲ್ಲ ಕೈ ಜೋಡಿಸ್ತೀರಾ?
ಬರ್ತೀವಿ ಸರ್, ಖಂಡಿತ ಬರ್ತೀವಿ ಸರ್.
ಖಂಡಿತ ಎರಡು ಮಾತಿಲ್ಲ.
ಪೂರ್ಣ ಸಾಹೇಬರು ನಮ್ಮೊಟ್ಟಿಗೆ ಪ್ಲಾನ್ ಮಾಡ್ತಾರೆ, ಅದು ಅವ್ರದ್ದು ಇಂಡಿಪೆಂಡೆಂಟ್ ಟಾಸ್ಕ್ ಬಂದು ಅವರಿಗೆ.
ಕರ್ನಾಟಕ ರಾಜ್ಯ ಸಹಕಾರಿ ಸ್ಪಿನ್ನಿಂಗ್ ಮಿಲ್ ಲಿಮಿಟೆಡ್ಗೆ ಸಂಬಂಧಿಸಿದ 40.20 ಎಕರೆ ಜಮೀನು ಅನಧಿಕೃತವಾಗಿ ಹಾಜರು ಪ್ರಕ್ರಿಯೆ ರದ್ದು ಸೇರಿ ಗಿರಣಿಯಲ್ಲಿ ಕಾರ್ಯನಿರ್ವಹಿಸಿದ ಕಾರ್ಮಿಕರಿಗೆ ಪರಿಹಾರ ಹಾಗೂ ಪುನರ್ವಸತಿ ಕಲ್ಪಿಸುವ ಜಿಲ್ಲಾ ಆಡಳಿತ ಮಧ್ಯಸ್ಥಿಕೆಗೆ ವಹಿಸಿ ಒಂದು ತಿಂಗಳು ಅವಧಿಯಲ್ಲಿ ಕಾರ್ಮಿಕರ ಸಮಸ್ಯೆ ಇತ್ಯರ್ಥಪಡಿಸಬೇಕು, ಇಲ್ಲದಿದ್ದರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಸಾಮಾಜಿಕ ಹೋರಾಟಗಾರರಾದ ಶಿವಕುಮಾರ್ ಮ್ಯಾಗಳಮನಿ ವಕೀಲರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಹೇಗ್ನೂರು ಮತ್ತು ದಂಡ ಸೀಮಾಂತರದಲ್ಲಿ ಬರುವ ಕರ್ನಾಟಕ ರಾಜ್ಯ ಸಹಕಾರ ಸ್ಪಿನ್ನಿಂಗ್ ಮಿಲ್ ಲಿಮಿಟೆಡ್ ಕಂಪನಿಯಲ್ಲಿ ಸುಮಾರು 550 ಅಧಿಕ ಕಾರ್ಮಿಕರು 3 ದಶಕಗಳ ಕಾಲ ಕೆಲಸ ನಿರ್ವಹಿಸಿದ್ದರು. ಆದರೆ 1997ರಲ್ಲಿ ಯಂತ್ರೋಪಕರಣ ಹಳೆಯದಾಗಿದ್ದು ಹಿನ್ನೆಲೆ ಗಿರಣಿ ಮುಚ್ಚಲಾಯಿತು. ಇದರ ಮೇಲೆ ಅವಲಂಬಿತಗೊಂಡ 550 ಕಾರ್ಮಿಕರ ಕುಟುಂಬಗಳು ಬೀದಿ ಪಾಲಾಗಿದೆ. ಆದರೆ ಇದುವರೆಗೂ ಕಾರ್ಮಿಕರಿಗೆ ಯಾವುದೇ ರೀತಿ ಪರಿಹಾರ ಹಾಗೂ ಪುನರ್ವಸತಿ ಕಲ್ಪಿಸಿಲ್ಲ ಎಂದು ಹೇಳಿದರು. ಗಿರಣಿ ಸಂಬಂಧಪಟ್ಟ ಒಟ್ಟು 40.25 ಎಕರೆ ಸರ್ಕಾರಿ ಜಮೀನನ್ನು ಅನಧಿಕೃತ ಮಾರಾಟಕ್ಕೆ ಹಾಜರು ನೀಡಲಾಗಿದೆ.
ರಾಜ್ಯವ್ಯಾಪಿ ಅನೇಕ ಕಡೆ ಒಂದು ನೂಲಿನ ಗಿರಣಿಗಳು ಆರಂಭಗೊಂಡಿದ್ದವು. ಅದರಂತೆ ನಮ್ಮ ಯರಮರಸು ಮತ್ತು ಏಗನೂರು ಈ ಎರಡು ಪ್ರದೇಶದ ಮಧ್ಯೆ ಇರತಕ್ಕಂಥ ಒಂದು ಪ್ರದೇಶದಲ್ಲಿ ಸಹಕಾರಿ ನೂಲಿನ ಗಿರಣಿ ಆರಂಭವಾಗಿತ್ತು. 1964-65ರಿಂದ ಆರಂಭಗೊಂಡಂತಹ ಆ ಗಿರಣಿ ವಿಶೇಷವಾಗಿ 1997ರವರೆಗೆ ನಿರಂತರವಾಗಿ 2.5-3 ದಶಕಗಳ ಕಾಲ ತನ್ನ ಒಂದು ಕಾರ್ಯ ಚಟುವಟಿಕೆಯನ್ನು ಪ್ರಾರಂಭಿಸಿತ್ತು. ಅದಾದ ನಂತರ ಕಾರಣಾಂತರಗಳಿಂದ ಯಂತ್ರೋಪಕರಣ ದೋಷಗಳು ಮತ್ತು ಸರ್ಕಾರದ ನಿರ್ಲಕ್ಷ್ಯ ಧೋರಣೆಯಿಂದ ನಾನಾ ಕಾರಣಗಳಿಟ್ಟುಕೊಂಡು 1997ರಲ್ಲಿ ಗಿರಣಿಯನ್ನ ಬಂದ್ ಮಾಡಲಾಯಿತು. ಸೊ ಆ ಗಿರಣಿಯಲ್ಲಿ 550ಕ್ಕೂ ಅಧಿಕ ಕಾರ್ಮಿಕರು ತಮ್ಮ ಕಾರ್ಯ ಏನು ಕೆಲಸವನ್ನ ಅದರ ಭಾಗವಾಗಿ ಪ್ರೊಡಕ್ಷನ್ ಅಲ್ಲಿ ಇದ್ದರು.
ಆ ಗಿರಣಿ ಮುಚ್ಚಿದಂತ ಸಂದರ್ಭದಲ್ಲಿ ಆ 550 ಕಾರ್ಮಿಕರೆಲ್ಲ, 550 ಕುಟುಂಬಗಳು ಬೀದಿಗೆ ಬಿದ್ದಂತ ಒಂದು ನಿದರ್ಶನ, ದುರಂತ ಇವತ್ತಿಗೂ ಕೂಡ ನಮ್ಮ ಕಣ್ಣ ಮುಂದೆ ಇರುವುದನ್ನ ನಾವೆಲ್ಲರೂ ಕೂಡ ಕಾಣ್ತೀವಿ. ಆ ಗಿರಣಿ ಮುಚ್ಚಿದ ಅಂದಿನಿಂದಲೂ ಕೂಡ ಗಿರಣಿಯನ್ನ ಪುನರಾರಂಭಿಸಬೇಕು, ಇಲ್ಲದೆ ಹೋದ್ರೆ ಅಲ್ಲಿ ಕಾರ್ಯನಿರ್ವಹಿಸುವಂತಹ ಎಲ್ಲಾ ಕಾರ್ಮಿಕರಿಗೆ, ಆ ಕುಟುಂಬಗಳಿಗೆ ಪುನರ್ವಸತಿ ಸೌಕರ್ಯವನ್ನ ಅಥವಾ ಪರ್ಯಾಯ ವ್ಯವಸ್ಥೆಯನ್ನ ಕಲ್ಪಿಸಬೇಕಂತೇಳಿ ನಮ್ಮ ರುದ್ರಗೌಡರ ನೇತೃತ್ವದಲ್ಲಿ ಮತ್ತು ಇತರ ಸಂಘಟನೆಗಳ ಸಹಯೋಗದೊಂದಿಗೆ ಅನೇಕವಾದಂತಹ ಪ್ರಯತ್ನಗಳನ್ನ ನಿರಂತರವಾಗಿ ಮಾಡ್ತಾ ಬರ್ತಾ ಇದೆ. ಅಲ್ಲಿ ಕೆಲಸ ಮಾಡುವಂತ ಎಲ್ಲರೂ ಕೂಡ ಬಡ ಮತ್ತು ಮಧ್ಯಮ ವರ್ಗಕ್ಕೆ ಸೇರಿದಂತವರಾಗಿದ್ದರು. ಅವರೆಲ್ಲರೂ ಇವತ್ತು ಕನಿಷ್ಠ ಕೆಲಸ ಕಾರ್ಯಗಳಿಲ್ಲದೆ ಇಡೀ ಜೀವನವನ್ನ ಆಶಾಭಾವನೆಯೊಂದಿಗೆ ಕಳೀತಾ ಇದ್ದಾರೆ. ಅನೇಕ ಅದರಲ್ಲಿ ಮೃತರು ಕೂಡ ಆಗಿದ್ದಾರೆ. ಇವತ್ತಿಗೂ ಕೂಡ ಅವರಿಗೆ ನ್ಯಾಯ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಆಮೇಲೆ 2006ರಲ್ಲಿ ಎಲ್ಲ ಬೆಳವಣಿಗೆಯ ನಂತರ 2006ರಲ್ಲಿ ಆ ಗಿರಣಿಯ ಯಂತ್ರೋಪಕರಣಗಳನ್ನ, ವಿಶೇಷವಾಗಿ ಅದಕ್ಕೆ ಸಂಬಂಧಿಸಿದಂತಹ ಒಂದು ಚರ ಮತ್ತು ಸ್ಥಿರ ಆಸ್ತಿಗಳನ್ನ ಹರಾಜು ಪ್ರಕ್ರಿಯೆಗೆ ಒಳಪಡಿಸಿ ಯಾರು ಹೆಚ್ಚಿನ ಬೇಡಿಕೆ ಹರಾಜನ್ನು ಪಡ್ಕೊಳ್ತಾರೆ, ಆ ಒಟ್ಟು ಹರಾಜು ಪ್ರಕ್ರಿಯೆಯಲ್ಲಿ ಬಂದಂತ ಒಂದು ಮೊತ್ತವನ್ನ ಕಾರ್ಮಿಕರಿಗೆ ನೀಡಬೇಕು. ಮತ್ತೆ ಸರ್ಕಾರದಲ್ಲಿ ಗಿರಣಿ ಭಾಗವಾಗಿ ಬಾಕಿ ಇರ್ತಕ್ಕಂಥ ಯಾವ್ದಾದ್ರು ಬಿಲ್ಲುಗಳಿದ್ರೆ ಅಥವಾ ಟ್ಯಾಕ್ಸ್ಗಳಿದ್ರೆ ಕಟ್ಟಬೇಕನ್ನುವಂತ ಒಂದು ಸುತ್ತೋಲೆಯನ್ನು ಕೂಡ ಅವತ್ತು ಹೊರಡಿಸ್ತಾರೆ. ಸರ್ಕಾರಿ ಇಲಾಖೆ ಉಪನಿಬಂಧಕರು ಮತ್ತೆ ಇತರರ ಸಮಕ್ಷಮದಲ್ಲಿ ಅದಾಗ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಅನೇಕ ಸುತ್ತೋಲೆಗಳಿದ್ದಾವೆ. ಅವತ್ತಿನ ಜಿಲ್ಲಾಧಿಕಾರಿಗಳು ಮತ್ತೆ ಸಂಬಂಧಪಟ್ಟಂತ ಜಾಯಿಂಟ್ ರಿಜಿಸ್ಟ್ರಾರ್ ಗುಲ್ಬರ್ಗದವರು ಎಲ್ಲರೂ ಕೂಡ ಅದರ ಭಾಗವಾಗಿ ಕೆಲಸ ಮಾಡಿದ್ದಾರೆ. ಆದ್ರೆ 2006ರಲ್ಲಿ ಆದಂತ ಪ್ರಕ್ರಿಯೆಯಲ್ಲಿ ಒಂದು ದೊಡ್ಡ ಲೋಪದೋಷವನ್ನ ಇಲ್ಲಿ ಸಂಬಂಧಪಟ್ಟಂತ ಇಲಾಖೆಗಳು ಎಸಗಿದಾವೆ. ಅದೇನಪ್ಪ ಅಂದ್ರೆ, ಚರ ಮತ್ತು ಸ್ಥಿರ ಆಸ್ತಿಗಳನ್ನ ಮಾರಾಟ ಮಾಡಲಿಕ್ಕೆ ಅಥವಾ ಹರಾಜು ಪ್ರಕ್ರಿಯೆಗೆ ಒಳಪಡಿಸಲಿಕ್ಕೆ ಅವಕಾಶ.
ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಸೋಮಲಾಪುರದ ಶ್ರೀ ಅಂಬಾದೇವಿ ಜಾತ್ರೆ ಅಂಬಾಮಠ ಇದು ನಾಳೆಯಿಂದ ಆರಂಭವಾಗ್ತಾ ಇದೆ. ಸುಮಾರು 3-4 ದಿನಗಳ ಕಾಲ ಈ ಜಾತ್ರೆ ನಡೆಯುತ್ತೆ. ಈ ಜಾತ್ರೆ ಅತಿ ಟೆಂಪಲ್ ಕರ್ನಾಟಕ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆಯ ಅಧಿಕಾರಕ್ಕೆ ಒಳಪಟ್ಟಿದೆ, ವ್ಯಾಪ್ತಿಗೆ ಒಳಪಟ್ಟಿದೆ. Control by Endowment Department, Government of Karnataka. ಈ ತರ ಕರ್ನಾಟಕದಲ್ಲಿ ಸುಮಾರು 36,000 ದೇವಾಲಯಗಳು ಕರ್ನಾಟಕ ಸರ್ಕಾರದ ಧಾರ್ಮಿಕ ಮತ್ತು ದತ್ತಿ ಇಲಾಖಾ ವ್ಯಾಪ್ತಿಗೆ ಒಳಪಟ್ಟಿವೆ.
ಅದರಲ್ಲಿ ಸುಮಾರು ಸಾವಿರಾರು ಧಾರ್ಮಿಕ ಮಂದಿರಗಳಲ್ಲಿ, ಜಾತ್ರೆಗಳಲ್ಲಿ, ದೇವಾಲಯಗಳಲ್ಲಿ, ಅದು ಎಂಡೋಮೆಂಟ್ ಹೇಳಕತ್ತೀನಿ, ಈಗಲೂ ಕೂಡ ಪ್ರಾಣಿ ಬಲಿ ನಡೀತಾ ಇರ್ತಕ್ಕಂಥ ಘಟನೆಗಳು ಕಂಡು ಬರ್ತಾ ಇದ್ದಾವೆ. ಇದಲ್ಲದೆ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಖಾಸಗಿ ದೇವಾಲಯಗಳು, ಮಠ ಮಂದಿರಗಳು, ಜಾತ್ರಾ ಪರಿಸರಗಳು ನಡೀತಾ ಇದ್ದಾವೆ. ಅಂದಾಜು ಪ್ರಕಾರ ಕರ್ನಾಟಕದಲ್ಲಿ ಪ್ರತಿ ವರ್ಷ ಸುಮಾರು 1.5 ಕೋಟಿಯಿಂದ 2 ಕೋಟಿಯವರೆಗೆ ಪ್ರಾಣಿಗಳ ಬಲಿ ನಡೀತಾ ಇದೆ ಅಂತಕ್ಕಂಥ ಮಾಹಿತಿ ಇದೆ. ಅಂದಾಜು ಪ್ರತಿ ವರ್ಷ ಧರ್ಮ ಮತ್ತು ದೇವರ ಹೆಸರಿನಲ್ಲಿ ಜಾತ್ರಾ ಪರಿಸರಗಳಲ್ಲಿ, ಧಾರ್ಮಿಕ ಸ್ಥಳಗಳಲ್ಲಿ 1.5ರಿಂದ 2 ಕೋಟಿ ಪ್ರಾಣಿಗಳ ಬಲಿ ಅಂದಾಜು ಆಗ್ತಾ ಇದೆ. ನಮ್ಗೆ ಹೇಳ್ಬೇಕಂದ್ರೆ ಕರ್ನಾಟಕ ಸರ್ಕಾರ 1959ನೇ ಇಸ್ವಿನಲ್ಲೇನೆ ಕರ್ನಾಟಕವನ್ನ ಕಾನೂನಿನ ಮೂಲಕ ಸಂಪೂರ್ಣ ಪಶು ಪ್ರಾಣಿ ಬಲಿ ಮುಕ್ತ ರಾಜ್ಯ ಅಂತ ಘೋಷಣೆ ಮಾಡಿದೆ. Karnataka is totally free from animal sacrifice. ಪಶು ಪ್ರಾಣಿ ಬಲಿ ಮುಕ್ತ ರಾಜ್ಯ ಕರ್ನಾಟಕ. ಅದೇ ರೀತಿ ಈಗ 2020ರಲ್ಲಿ ಕೂಡ ನಮ್ದು ಗೋವಂಶ ಹತ್ಯೆ ನಿಷೇಧ ಕಾಯ್ದೆ ಜಾರಿಗೆ ಆಯಿತು. ಆ ಪ್ರಕಾರ ಕೂಡ ಕರ್ನಾಟಕ ಸಂಪೂರ್ಣ ಗೋವಂಶ ಜಾನುವಾರು ಹತ್ಯೆ ಮುಕ್ತ ರಾಜ್ಯ. ಸೊ ಈ ಎರಡು ಬಹಳ ಮಹತ್ವವಾದಂತಹ ಕಾನೂನುಗಳು ಈ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿವೆ. ಒಂದನೇದು 1959ರಲ್ಲಿ ಜಾರಿಗೆ ಬಂದಂತಹದ್ದು. ಸುಮಾರು ಈಗ ತಾವು ಕಂಡ ಹಾಗೆ 65, ಎಷ್ಟು 59 ಅಂದ್ರೆ ಈಗ 60, ಸುಮಾರು 65 ವರ್ಷಗಳಾಗ್ತಾ ಬಂತು ನಮ್ಮ ರಾಜ್ಯ ಪ್ರಾಣಿ ಬಲಿ ಮುಕ್ತ ರಾಜ್ಯ ಅಂತ ಘೋಷಣೆಯಾಗಿ. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ಕೂಡ ಕೋಟ್ಯಾಂತರ ಪ್ರಾಣಿಗಳ ಬಲಿ ಆಗ್ತಾ ಇದೆ ಅಂದರೆ ಕಾರಣ ಏನು? ನಮ್ಮ ಶರಣರು ಹೇಳಿದ್ರು, ಸ್ವಾಮೀಜಿ DC order ಮಾಡಿದಲ್ಲ, ಮತ್ತೆ ಅವಶ್ಯಕತೆ ಇದೆ ಘೋಷಣೆ ಅಂತ. DC order ಮಾಡ್ಲೇನಿಲ್ಲ, ಆಲ್ರೆಡಿ ಕಾನೂನು ಡಿಕ್ಲೇರ್ ಆಗಿದೆ, ಹೈಕೋರ್ಟ್ ಆರ್ಡರ್ ಆಗಿದೆ, ಕಾನೂನು ಆಗೋಗಿದೆ. ಅದರ ಪ್ರಕಾರ ತಾವು ನೋಡಿದ್ದೀರಿ, Karnataka, no person shall sacrifice any animal in any place of public religious worship or adoration or its blessings or in any congregation or procession connected with any religious worship. ಎಷ್ಟು ಬ್ಯೂಟಿಫುಲ್ ಆಗಿ ಹೇಳಿದ್ದಾರೆ. ಆ ಬ್ಲೆಸಿಂಗ್ಸ್ ಅಂತ ಹೇಳ್ಬೇಕಾದ್ರೆ ಅವ್ರು ಹೇಳ್ತಾರೆ, in a relation to a place of public religious worship or adoration, include all lands and buildings near such places which are ordinarily used for the purpose connected with religious worship or adoration. ನಮ್ಮ.